ವಾ, ಇದ್ಯಾಕಮ್ಮಿ ಹಿಂಗ್ ಕುತ್ಕೊಂಡ್ಬಿಟ್ಟಿದ್ದೀರಲ್ಲ? ಏ ಬಾರಕ್ಕ, ಇನ್ನೇನು ಕೆಲಸ ಎಲ್ಲ ಮುಗೀತಲ್ಲ, ಸುಮ್ಮನೆ ಈ ಕಡೆ ಬಂದು ಕೂತ್ಕೊಂಡೆ. ನಿಂದೆಲ್ಲ ಕೆಲಸ ಮುಗೀತೆ? ಎಲ್ಗೋಗಿದೆ, ಕಾಣಿಸ್ತಿರ್ಲಿಲ್ವಲ್ಲ? ಲೇ, ಒಂಚೂರು ರಾಗಿ ಸಿಟ್ಟು ಖಾಲಿ ಆಗಿತ್ತು ಕಲೆ, ಒಂಚೂರು ಬಿಸಿಲು ಚೆನ್ನಾಗಿತ್ತಲ್ಲ ನೋಡು, ಅದಕ್ಕೆ ಒಣಗಾಕ್ಬಿಟ್ಟತಿಗೆ. ಇನ್ನೇನ್ ಮತ್ತೆ ಹೋಗಿ ರಾಗಿನ ಮಿಲ್ಗೆ ಹಾಕ್ಬಿಟ್ಟು ಬಂದೆ ಕಣಮಿ. ಅಯ್ಯೋ ಸುಮ್ಮನಿರು, ಇನ್ನು ಹಂಗೆ ಇಟ್ಬಿಟ್ರೆ ಏನು ಚೆನ್ನಾಗಿರ್ತದೆ, ಎಲ್ಲ ಮೆತ್ಕಾಗೋಯ್ತೈತೆ. ಇನ್ನು ಒಂಚೂರು ಇನ್ನೂ ಜೋರಾಗಿ ಆಮೇಲೆ ಗೌರಮ್ಮ ಬರೋ ಟೈಮಲ್ಲಿ ಇನ್ನೂ ಜೋರಾಗಿ ಮಳೆ ಬೇರೆ ಬತ್ತೆ, ಸುಮ್ಮನೆ ಯಾಕೆ ಬೇಕು? ಅದಕ್ಕೆ ಹೋಗಿ ಚೆನ್ನಾಗಿ ಬಿಸಿಲಿದ್ದಾಗ ಆತಕ್ಕೆ ಒಣಗಾಕ್ಬಿಟ್ಟದಕ್ಕೆ ಮಿಲ್ ಕೊಟ್ಬಿಟ್ಟು ಬಂದೆ ಕಣ್ಲೆ. ಇನ್ನೇನು ಇಷ್ಟೇ ಇಷ್ಟಿತ್ತು ಒಂದು ಲೋಟ, ಇನ್ಯಾರು ಕೇಳಕ್ ಹೋಗನೆ, ಹಸಿಟ್ಟು ಕೊಡಿ ಹಸಿಟ್ಟು ಕೊಡಿ ಅಂತ. ಹೋಗ್ಲಿ ಬಿಡು ಪುಟ್ಟಕ್ಕ, ನಮ್ಮ ಮನೇಲೂ ಖಾಲಿ ಆಗಿತ್ತು. ನೀವು ಬಿಸಿಸ್ಕೊ ಬಂದಿದ್ದು ಒಳ್ಳೇದಾಯ್ತು ಬಿಡತಿಗೆ. ನಾನು ಹೋಗಿ ಬಿಸಿಸ್ಕೊ ಬರ್ತೀನಿ ತಗೋ. ನಾಳೆ ಒಂಚೂರು ಬಿಸಿಲಿತ್ತು ಅಂದ್ರೆ ನಾನೊಂಚೂರು ಒಂಚೂರು ಒಣಗಾಕ್ಬಿಟ್ಟು ಹೋಗಿ ಬಿಸಿಸ್ಕೊ ಬರ್ತೀನಿ. ಅಡಿಗೆ ಏನ್ ಮಾಡಿದಾರ ಅಜ್ಜಿ? ರಾಜನ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟೋಳೆ, ಅಡಿಗೆ ಪಡಿಗೆ ಮಾಡಿಲ್ಲ ಏನು? ಇದೇನಮ್ಮಿ ರಾಜಿ, ನೀನು ಪುರ್ಸತ್ತಾಗ ಕುತ್ಕೊಂಡ್ಬಿಟ್ಟಿದ್ಯಾ? ಏ ಹ್ಞೂ ಕಣಕ್ಕ, ಯಾಕೋ ಒಂಥರ ಬೇಜಾರಾಯ್ತು ಸಾನೆ. ಇನ್ನೇನ್ ಮತ್ತೆ ಪೊದ್ದಿನ ಬಂದು ಅದಕ್ಕೆ ಬಾರಮ್ಮೆ ಕೂತ್ಕೊಳ್ಳಮ್ಮ ಮಾತಾಡ್ ಮಾತು ಇದು ಅನ್ಕೊಂಡು ಇನ್ನೇನ್ ಅರ್ತೈತೆ ಕಣಕ್ಕ. ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು, ಸಂಜೆಗೆ ಏನು ಅಡುಗೆ ಮಾಡೋದು, ನಿಮ್ಮ ಮನೇಲಿ ಯಾವ ಕಾಳಿದ್ದು, ನಮ್ಮ ಮನೇಲಿ ಯಾವ ಕಾಳಿದ್ದು, ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಇನ್ನೇನು ಮಾಡನೆ, ಅವರೆಕಾಳು ತಂದಿತ್ತು ನಮ್ಮ ಮನೆಯಪ್ಪ, ಇನ್ನೊಂದೊಂದಿಷ್ಟ ಎಲ್ಲೋ ಅವೇ, ಅವನೇ ಹಾಕ್ಬಿಟ್ಟದಕ್ಕೆ ಉಪ್ಸಾರು ಮಾಡಿರ್ತೀನಿ. ಇನ್ನೇನು ಮಾಡನೆ? ಏ ನಾನು ಅದಕ್ಕೆ ಪ್ಯಾಟಿಂದ ತಂದಿದ್ದವು ಒಂಚೂರು ಹುಳಿಕಾಯಿ ಇದ್ದು ಹಾಕುಟ ಅದಕ್ಕೇನು ಹಾಕು ನೋಡು, ಇಲ್ಲಾಂದ್ರೆ ಪಲ್ಯ ಗಿಲ್ಯ ಮಾಡಾಕೋತಕ್ಕೆ ಅಂತ ಹೇಳ್ತಾ ಇದೆ. ಹಂಗೆ ಇಟ್ರೆ ಆಳೈತವೆ. ನಿನಗೂ ಸ್ವಲ್ಪ ಕೊಟ್ಟಿದ್ನಲ್ಲ ತಂದಿದವ, ಅದೇನು ಹುಳಿಕಾಯಿನೋ ಏನೋ ಪುಟ್ಟಮ್ಮ, ಇವತ್ತು ತಂದವು ಇಂದ 2 ದಿನಕ್ಕೇನೆ ತಕ ಎಲ್ಲ ಹಾಳಾಗೋಯ್ತವೆ. ನಿನ್ ಗಂಡಂಗೆ ಹೇಳಿ ಆ ಮೂಲೆ ಮನೆ ಶಾಂತಮ್ಮ, ಆ ಶಾಂತಮ್ಮ ತರಿಸ್ತಾವಳಲ್ಲ ತಂಗ್ಳು ಡಬ್ಬಿ, ಹಂಗೆ ಹೇಳಿ ತರ್ಸ್ಕೊಂಬಿಡು. <laughs> ಪುಟ್ಟಮ್ಮ ನೀನ್ ಬಿಡು ನೀನು, ಪಾಪ ಪದ್ದಿನ ಕಾಲಿಳಿಯಕ್ಕೆ ನಾವೆಲ್ಲ ಸಾಲ್ದು ಅಂತ ಹೇಳಿ ನೀನೊಬ್ಳು ಸೇರ್ಕೊಂಡಂಗಾಯ್ತು ನೋಡ್ ಮತ್ತೆ. ಏ ಬಿಡು ರಾಜಿ, ಅವಳು ನಮ್ಮ ಇದ್ದಂಗೆ ಎಲ್ಲ ಗೊತ್ತು. ಇನ್ನೇನ್ ಮತ್ತೆ ಆರಾಮಾಗಿ ಕಾಲಾದ್ರೂ ಎಳ್ಕೊಳ್ಳಿ, ಕೈ ಆದ್ರೂ ಎಳ್ಕೊಳ್ಳಿ. ಏನ್ ಪುಟ್ಟಮ್ಮ, ನೀನೇ ಆತಗೆ ಹೇಳ್ಬಿಟ್ಟು ಇನ್ನೊಂದೇನು ಸ್ವಲ್ಪ ದಿನದಲ್ಲಿ ನೀನೇ ತರ್ಸ್ಕತಿ ಅಂತ ಗೊತ್ತು ಕಂಡ್ಬಿಡು. ಆ ಸಂಘದಲ್ಲಿ ಎತ್ಕತಿ ಅಂತ ಇನ್ನೇನ್ ಮತ್ತೆ ಅದನ್ನ ತರ್ಸಿಟ್ಕೊಬಿಡು. ಹೋಯ್ತಾ ಬತ್ತಾನ ಹೋಯ್ತಾ ಬತ್ತಾ ನಾನು ನಿಮ್ಮ ಮನೆಗೆ ತಗೊಂಬಂದು ಇಕ್ತೀನಿ, ನಂಗೊಂಚೂರು ಸಹಾಯ ಆದಂಗೆ ಆಯ್ತದೆ. ನಾನಂತೂ ನನ್ನ ಮಕ್ಳು ತಂದು ಇಲ್ವೋ ಅದಂತೂ ಗೊತ್ತಿಲ್ಲ, ನಾನಂತೂ ಅದ್ರ ಮೇಲೆ ಆಸೆನೂ ಇಟ್ಕೊಳಕ್ ಹೋಗಲ್ಲ ಕಣವ. ಏನಪ್ಪ ಬಿಡತಕ್ಕೆ ನಿನ್ ಬಾಯರ್ಕೆಯಿಂದ ಹಂಗೆ ಆಗ್ಲತ್ತಗೆ. ಇನ್ನೇನ್ ಮತ್ತೆ ನೆಕ್ಸ್ಟ್ ಇನ್ನೊಂದು 3 ತಿಂಗಳು ಬಿಟ್ಬಿಟ್ಟು ಬಂದ್ರೆ ಅದನ್ನ ನೋಡ್ಕೊಂಡು ಹಂಗೆ ಮಾಡಾಕ್ತೀನಿ ತಗೊಳ್ಳಿ. ಏನ್ ರಾಜಿ, ಗೌರಿ ಹಬ್ಬಕ್ಕೆ ಸೀರೆ ತಗೊಳ್ಳಲ್ಲ ನೀ? ಪ್ರತಿ ಹಬ್ಬಕ್ಕೆ ಆ ಸೀರೆ ಬೇಕು ಈ ಸೀರೆ ಬೇಕು ಪುಟ್ಟಮ್ಮ, ಅದ್ ಬೇಕು ಇದ್ ಬೇಕು ಅಂತಿದ್ದಳು, ಏನು ಸೀರೆ ಗೀರೆ ತಗೊಳ್ಳಿಲ್ಲೇನು? ಅಯ್ಯೋ ಹೋಗು ಪುಟ್ಟಮ್ಮ, ಆ ಸೀರೆ ಈ ಸೀರೆ ಆ ಹಬ್ಬಕ್ಕೆ ಎಲ್ಲಿಂದ ಕಾಣಿಸೋದು ಒಂದ್ ಚಾಕದು ಹೇಳು. ಈ ಸಲ ಅಂತೂ ಕಾಸಂತೂ ನಮ್ಮನೆಯಪ್ಪ ನನಗಂತೂ ಸಾನೆ ಕೊಟ್ಟನು ಇಲ್ಲ ಬಿಟ್ಟನು ಇಲ್ಲ, ನನಗೆ ತಿನ್ನಕ್ ಗತಿ ಇಲ್ಲ. ಇನ್ ಸೀರೆ ಬೇರೆ ಕೇಡು ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ತೆಗೆ. ಮಿರಾಜಿ ನೀನೇ ಇದು ಹೇಳ್ತಿರೋದು? ಅವ್ವ ನಿನ್ನಂತವಳು ಹಿಂಗ್ ಅನ್ಬಿಟ್ರೆ ವರ್ಷಕ್ಕೆ 2 ಸಲ ತಗೊಳ್ಳೋರು ನಾವು. ನೀನಾದ್ರೂ ಪ್ರತಿ ಹಬ್ಬಕ್ಕೂ ಆ ಹಬ್ಬ ಈ ಹಬ್ಬ ಅಂತ ಹೇಳ್ಕೊಂಡು ಮತ್ತೆ ನಿನ್ ತಂಗಿ ಬರಲ್ವೇ ಮೀ?
ಅವಳು ನಿನ್ ಗಂಡನ ತಂಗಿ ಅವಳು ಬರ್ಕಿಲ್ವೇ? ಏನದು ಗೌರಿ ಹಬ್ಬಕ್ಕೆಲ್ಲ ಕರ್ಸ್ತಾರಲ್ಲ, ಕರ್ಸಿಲ್ವೇ? ಹ್ಞೂ ಬಾ, ಅವಳು ಕರೆದು ಬಿಟ್ಟತ್ತಿಗೆ ಎಲ್ಲ ಮಾಡಿರ್ತೀನಿ. ಎಷ್ಟು ವರ್ಷ ಅಂತ ಮಾಡ್ದು, ನನ್ನಂತೂ ನಮ್ಮ ಅಪ್ಪನ ಮನೆಯವರು ಕರಿಯಕ್ಕೆ ದಿಕ್ಕಿಲ್ಲ. ಇನ್ನೇನು ಮತ್ತೆ? ನಾನು ಅವಳು ಕರೆದ್ಬಿಟ್ಟು ಕರೆದ್ಬಿಟ್ಟು ಬರೀ ಬಾಣ್ಸೋದಾಯ್ತು. ಒಂದಿನ ಒಂದಿನ ಬಾರಕ ನಮ್ಮ ಮನೆಗೆ ಇದ್ದೋಗು ಒಂದೆರಡು ದಿನ. ಅವಳು ಬಾಯಿಗಿಟ್ಟಾಕ ಹೋಗತೆಗೆ ಬ ಪುಟ್ಟವ ನೀನೇನೇನು ಯಪ್ಪ ದೇವ್ರೆ, ಅದೆಂತ ತಂಗಿನ ಪುಣ್ಯ ಮಾಡಿದನೋ ಆ ಪುಣ್ಯಾತ್ಮ ತಂಗಿ ಅಂತ ಪಡೆಯೋದಕ್ಕೆ. ಏ ಇನ್ನೇನಮ್ಮಿ, ಒಬ್ಳೆ ತಾನೆ ತಂಗಿ, ಮನೆ ಮಗಳು, ಕರೆದ್ಬಿಡ್ತಾನೆ ಬಾಗ್ನ ಕೊಡೋದು ಏನಾಗೋಗುತ್ತೆ? ಅದ್ರ ಜೊತೆಗೆ ನೀನು ತಕೋ, ನೀನು ಮಾಡ್ಕೋ. ಯಾರು ಬೇಡ ಅಂದ್ರು? ಅವೇನು ಬೇಡ ಅಂದ? ಪುಟ್ಟವ, ಅವಳ ಬಗ್ಗೆ ನಿನ್ಗೆ ಏನಾದ್ರು ಗೊತ್ತಾಯ್ತು ಅಂದ್ರೆ ಆಟಿಯ. ಅಯ್ಯೋ ಸುಮ್ಕಿರ್ ಪುಟ್ಟವ ನೀನು. ಎಲ್ಲರ ಮುಂದೆ ಇರತ್ತೆ ಒಂಥರ, ಆಮೇಲೆ ಒಬ್ಳೆ ಇರ್ತೀನಿ ನೋಡು, ಆವಾಗ ತೋರಿಸ್ತಾಳೆ ಅವಳು ಬುದ್ಧಿ ನಿಮ್ಗೆಲ್ಲ. ಆವಾಗ ಏನ್ ನಾನು ಎಲ್ಲಿಂದ ನಾನು ವಿಡಿಯೋ ವಿಡಿಯೋ ಮಾಡ್ಕೊ ತಗೊಬಂದು ಕೊಡ್ಬೇಕಾಯ್ತೈತೆ ಫೋನ್ನಾಗ. ಅದೇನೋ ಹಚ್ಬಿಟ್ಟು ವಿಡಿಯೋ ಮಾಡ್ಕೊಡ್ತಾರಲ್ಲ, ಹಂಗೆ ನಿನ್ಗೂ ಹಚ್ಬಿಟ್ಟು ತಗೊಬಂದು ತೋರಿಸ್ಬೇಕಾಯ್ತೈತೆ ತಗೋ. ಏ ಸುಮ್ಕಿರ್ ಪುಟ್ಟವ. ಏ ಏನು ಹೋಗ್ಲಿ ಬಿಡು, ವರ್ಷಕ್ಕೊಂದಬ್ಬ. ಇನ್ಯಾವ ಕರ್ದಿಯೇ? ಗೌರಿ ಭಕ್ತಾನ ಕರಿಯೋದು. ಕರೆದ್ಬಿಟ್ಟತಿಗೆ ಕೊಟ್ಬಿಡಮಿ. ಸಾಲನೋ ಸೋಲನೋ ಮಾಡತಕ ಹಾಕು. ಪುಟ್ಟವ, ಸರಿ ಬಿಡು, ನೀನು ಸಾಲ ಸೋಲ ಮಾಡ್ಬಿಟ್ಟು ಹಬ್ಬ ಮಾಡು ಅಂದದ ದೇವರು. ಇಲ್ಲ ನಾ ಸಾಲ ಇದು ಮಾಡ್ಕೊಂಡು ಅವಳು ಕೊಟ್ರೆ ನಂಗೆ ಏನಾರು ಒಳ್ಳೇದದ್ದ? ಇನ್ನು ಸಾಲ ಜಾಸ್ತಿ ಆಗ್ತೈತೆ ಹೊತ್ತು ಕಡಿಮೆ ಅಂತೂ ಆಗಕ್ಕಿಲ್ಲ. ಸುಮ್ ಕೂತ್ಕೋ. ಅದ್ ಬೇರೆ ಕೇಳು, ಅದೇನೋ ಅಂದಂಗೆ. ನಾನು ಇಡ್ ದಿನ ನಾನು 500 ರೂಪಾಯಿ ಸೀರೆ ತಗೋತಿದ್ರೆ ಅವಳಿಗೆ 800 ರೂಪಾಯಿಂದು 1000 ರೂಪಾಯಿ ಸೀರೆನ ತೆಕ್ಕೊಡ್ತಿದ್ದೆ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ. ಇವಾಗ ನಮ್ಗೆ ಯಾರಿಗೂ ಕಾಣ್ದಂಗೆ ಸೈಡ್ ತಗೊಂಡವಳಂತೆ ಅವಳು. ಅವಳ ಗಂಡ ಬೇಡ ಅಂದರ ಒಂದ್ ಮಾತು ಹೇಳಿಲ್ಲ ನಮ್ಗೆ, ಒಂದ್ ಮಾತ. ಕೇಳಿದ್ರೆ ಅವರವರಲ್ಲ ಅವರತ್ತೆ ಹಿಂಗ್ ತಗೊಂಡ್ರು ಕಣವ, ಬಂದ್ಬಿಡುವ ನೋಡಕ್ಕೆ ಅಂತ ಮಳ್ಳಿ ತರ ಹೇಳ್ತಾಳೆ. ಉರಿ ಎತ್ತ ಉರಿ ಅಲ್ವಾ ಅಂತ ಹೇಳಿ ಮತ್ತೆ. ಹ್ಞೂ, ನನ್ನನ್ನು ನನ್ನ ಗಂಡನು ಹೊಟ್ಟೆ ಉರ್ಸಕ್ಕೆ ಮಾಡ್ತೀರ ತಗೊಳ್ಳಿ. ನಾವು ತಗೊಂಡ್ಬಿಟ್ರೆ ಏನ್ ನಿಮ್ಮ ಮನೇಲಿ ಬಂದು ಕುತ್ಕೊಂಡು ಉಂಡವ? ಹೇಳು ಪುಟ್ಟಮ್ಮ ನೀನೇ. ಅಯ್ಯೋ ಹೋಗ್ಲಿ ಬಿಡತ್ತಾಗೆ, ನೀ ಏನ್ ಮಾಡಿದ್ರಿ ಏನ್ ಗೊತ್ತು ನಂಗಿರ್ತಾರೆ ಒಬ್ಬೊಬ್ರು. ಏನೇನ್ ಮತ್ತೆ ಕರಿಯೋದು ಕೊಡೋದು ನಿನ್ ಧರ್ಮ ಕಣೇ. ನಿನ್ನ ಧರ್ಮನ ತೀರ್ಸ್ಕೊ. ಕರ್ಮನ ಯಾವಾಗ ಎಲ್ಲಿ ಆ ದೇವ್ರು ಸರಿಯಾಗಿ ಕೊಟ್ಟೆ ಕೊಡ್ತಾನೆ. ಬುಟ್ಟಕತೆಗೆ ಹೆಂಗ್ ಗೊತ್ತಿಗೆ? ಏನಮ್ಮಿ, ಆ ಬುಕ್ ಅಷ್ಟೊತ್ತಿಗೆ ಇನ್ನೂ ಆಯ್ತದೆ, ಜಾಸ್ತಿ ದಿನ ಆಯ್ತದೆ. ನೋಡಿ ಮಾಡಿ ಇನ್ನೇನು ದಿನದ ಕೂಲಿ ಸಿಗ್ತೈತೆ ನಿನ್ ಗಂಡಂಗೆ. ಅದನ್ನ ಎತ್ತಿಕೊಂಡತಿಗೆ ಅವಳಿಗೇನೋ ಬಂದು ಕೊಡು. ಈ ಈ ಹಬ್ಬದಲ್ಲಿ ಹಿಂಗಾದ್ರೆ ತಕೋ, ಇಲ್ಲ ಅಂದ್ರೆ ಬಿಡು. ಇನ್ನೇನ್ ಮಾಡಕದ್ದು? ಲೇ ಓಲಿ ಬುಡ್ಲೆ, ಹೆಂಗಿದ್ರು ವರಮಹಾಲಕ್ಷ್ಮಿ ತಗೊಂಡಿದ್ದಲ್ಲ, ಅದನ್ನೇ ಉಟ್ಕೊಳ್ಳೆ. ಏನಾಯ್ತತಿ? ಏನಾಗಕ್ಕಿಲ್ಲ. ನೀನೊಬ್ಳು ಕಲೆ ಪ್ರತಿ ಹಬ್ಬಕ್ಕೂ ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂತ ತಕತಾನೆ ಇರ್ತೀಯ. ನಾವು ವರ್ಷಕ್ಕೊಂದ್ ಎರಡು ಸಲ ತಗೊಂಡು ಉಟ್ಕೊಳ್ಳೋರು. ನಾವ್ ಇನ್ನೆಂಗೆ? ಅಯ್ಯೋ ದೇವ್ರೆ, ನಿನ್ನಂತೂ ಹಿಡಿಯಕ್ಕಾಗಲ್ತು ಬಿಡವ ತಾಯಿ.
ಸೀರೆ ಬೇಕಂಟ್ರಕ್ಕ? ಸೀರೆ ಸೀರೆ, ಗೌರಿ ಹಬ್ಬಕ್ಕೆ ಹೊಸ ಹೊಸ ಡಿಸೈನ್ ಬಂದಿದೆ. ಮೈಸೂರು ಸಿಲ್ಕು, ಕಾಂಜೀವರಂ ಸಿಲ್ಕು, ಏನೇನು ಬೇಕೋ ಅದೆಲ್ಲ ಬಂದಿದೆ. ಬನ್ರಕ್ಕ. ಕೆಂಪುದ್ ಬೇಕು, ನೇರಳೆ ಹಣ್ಣಿನ ಕಲರ್ ಬೇಕು, ಹಸ್ರದ್ ಬೇಕು, ಹಳದಿ ಕಲರ್ ಬೇಕು, ಯಾವ ಕಲರ್ ಬೇಕು, ಹೊಸ ಹೊಸ ಡಿಸೈನು ಸೀರೆ ಬೇಕಂಡ್ರಕ್ಕ? ಸೀರೆ ಸೀರೆ.
ಅಬ್ಬೋ, ನೆನ್ಸ್ಕೊಂಡಿದ್ದ ತಕ್ಷಣ ಸೀರೆ ಅಪ್ಪನೇ ಬಂದ್ಬಿಟ್ಟ. ಲೇ ಪೊದ್ದಿ, ನೋಡ್ಲೆ, ಅವೇನತ್ರ ಸೀರೆಗಳು ಚೆನ್ನಾಗಿರ್ಬೇಕೇನೋ.
ಆಹಾ, ಇಷ್ಟೊತ್ತು ಗಂಟ ಯಾವ ಸೀರೆ ಯಾಕ್ ಬೇಕು ಸೀರೆ ಅಂತಿದ್ದವಳು ಸೀರೆ ನೋಡಿದ ತಕ್ಷಣ ನೋಡ್ಲೆ ಪದ್ದಿ ಚೆನ್ನಾಗಿದ್ದದು ಇಲ್ವೋ ಅಂತ ಕೇಳ್ತೀಯಲ್ಲ ನೀನು. ಅಯ್ಯ ಬಾರಕ, ಸಾಲ ಗೀಲ ಮಾಡಿದ್ರಾಯ್ತು, ನಿನ್ನ ಹತ್ರನೇ ಸಾಲ ಇಸ್ಕೊಂತೀನಿ. ಮುಂದಿನ ತಿಂಗಳು ಇಲ್ಲ ನೆಕ್ಸ್ಟ್ ತಿಂಗಳು ನೋಡ್ಕೊಂಡು ಕೊಟ್ರಾಯ್ತು, ಅದಕ್ಕೆ ಯಾಕೆ ಟೆನ್ಷನ್ ಬಿದ್ದೀಯೇ? ಆ ನೋಡ್ದ ಇವಳ ಈಟೊತ್ ಗಂಟೆ ಏನು ಬೇಡ ಎತ್ತು ಬೇಡ ಅಂತಿದ್ದವಳು ಇವಾಗ ನೋಡು ನನ್ನ ಹತ್ರನೇ ಸಾಲ ಕೇಳ್ತಿರ್ದ.
ಏನ್ರಕ್ಕ ಸೀರೆ ಬೇಕೇನ್ರಕ್ಕ? ಎಲ್ಲ ನೋಡಿ ಅಕ್ಕ, ಚೆನ್ನಾಗೆ ಬಣ್ಣ ಬಣ್ಣದ್ದು ಈ ಸಲ ಮಸ್ತ್ ಮಸ್ತು ಸೀರೆ ಬಂದೈತೆ. ಬೇಕಾದ್ರೆ ಹೇಳಿ ನಿಲ್ಲಿಸ್ತೀನಿ ಗಾಡಿನ.
ಏ ನಿಂತ್ಕೊಳಪ್ಪ, ಯಾಕೋ ಈ ಸಲ ಚೆನ್ನಾಗಿರೋ ಸೀರೆ ತಂದಿರೋದೆ ಅಂತ ಅನಿಸ್ತೈತೆ ನನಗೇನೋ. ಪ್ಯಾಟಿಗೆ ಹೋಗ್ಬೇಕು ಅಂತ ಏನಿಲ್ಲ, ನಿನ್ನ ಹತ್ರನೂ ತಗೊಂಡ್ರಾಯ್ತು. ಇರು ಇರು ಬಂದು. ಅಯ್ಯೋ ಇವರೆಲ್ಲ ನನ್ನನ್ನು ಬಿಟ್ಬಿಟ್ಟು ಸೀರೆ ತಗೋತಾರಲ್ಲಪ್ಪ. ಹಾ ತಡಿ ಮಾಡ್ತೀನಿ. ಆಹಾ ಹಾ, ನನ್ನನ್ನು ಒಂದು ಮಾತು ಕರೆದಿದ್ರೆ ಏನು, ನಾನು ಸೀರೆ ತಗೋತೀನಿಲ್ವೇನು? ಎಲ್ಲ ತಗೊಬಿಟ್ರೆ ಹೆಂಗೆ? ಏ ಇನ್ನು ತಗೊಂಡಿಲ್ಲ ಬಾಯ್, ಸಾಕು. ಇವಾಗ ಬಂದ್ಬಿಟ್ಟು ಅದೇನೋ ಅಂತಾಳಲ್ಲ ನೋಡು, ನೋಡ್ದಾನೆ ಮಾಡ್ದಾನೆ ತಿಳಿದಾನೆ ಏನು ಮಾತಾಡ್ಬೇಡ ಕಣ್ಮಿ. ಲೇ ಕೆಂಪಿ, ಯಾವಾಗ್ಲೂ ಹಿಂಗೆ ಮಾಡ್ತೀಯಲ್ಲ ನೀನು. ಬಾ ನೋಡುಮ ಆಯ್ತು. ಇಳಿಯಪ್ಪ ತಂದೆ, ಇಳಿದ್ಬಿಟ್ಟು ಯಾವ್ದಾದ್ರು ಸೀರೆ ತಂದಿದ್ಯಾ ತೆಗ್ ತೋರ್ಸು.
ಹಾಂ ಸರಿ ಕಣಮ್ಮ, ಆಯ್ತು ಆಯ್ತು, ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ. ನೋಡಿ ಅಕ್ಕ, ಹೊಸ ಹೊಸ ಡಿಸೈನು. ಇಂಥ ಸೀರೆ ನೀವೆಲ್ಲೂ ನೋಡೋಕ್ಕಿರಲ್ಲ. ನಿಮ್ಗಂತೂ ಈ ಸೀರೆ ಅದ್ಭುತ ಅದ್ಭುತ ಕಾಣಿಸಂಗೆ ಕಾಣಿಸ್ತೀರಾ ನೀವು ನಿಜವಾಗ್ಲೂ. ಸಖತ್ತಾಗೈತಲ್ವ ಸೀರೆ?
ಅಪ್ಪ ತಂದೆ, ನನಗೆ ಗೊತ್ತು ನನಗೆ ಯಾವ ಸೀರೆ ಚೆನ್ನಾಗಿ ಕಾಣಿಸುತ್ತೆ, ಹೆಂಗೆ ಏನ್ ಕತೆ ಅಂತ. ನೀನೆಲ್ಲ ಹೇಳ್ಬೇಡ, ಸುಮ್ಮನಿರು. ನಾ ಹುಡುಗಿರವ್ರೆ ಕೇಳ್ತೀನಿ ನಾನು. ಮತ್ತೆ ಇದೇ ಸೀರೆಲಿ ಬೇರೆ ಬಣ್ಣ ಇಲ್ವಾ, ಇಲ್ಲ ಡಿಸೈನ್ ಬೇರೆ ಇಲ್ವಾ? ಏ ನೋಡಿ ನೋಡಿ ಬೇಜಾರಾಗೈತೆ ಕಣಪ್ಪ. ಹೌದೌದು, ಹಾ ಇದೇ ಬಣ್ಣದಲ್ಲೇ ಬೇರೆ ಡಿಸೈನ್ ತೋರಿಸಿ ನಂಗೆ. ಹಂಗೆ ಇದೇ ಡಿಸೈನ್ ಇರ್ಲಿ, ಬೇರೆ ಕಲರ್ ತೋರಿಸಿ, ಚೆನ್ನಾಗೈತೆ. ನನ್ಗೇನು ಬೇಡ, ಬೇರೆ ಯಾವ್ದಾದ್ರು ಈ ಸೀರೆ ಇನ್ನೊಂದೊಳ್ಳೆ ಸೀರೆ ಚೆನ್ನಾಗಿರೋದನ್ನ ತೋರಿಸಿ ಆಯ್ತಾ?
ನೋಡ್ರಕ್ಕ, ಇವಂತೂ ಮಸ್ತ್ ಮಸ್ತ್ ಕಲರ್ ಇದೆ. ಇವು ಸಿಗದೆ ಕಡಿಮೆ ನೋಡಿ. ಕಿತ್ಲೆ ಹಣ್ಣಿನ ಕಲರು, ಈ ಕಲರ್ ಅಂತೂ ರಾಮ ಗ್ರೀನ್ ಅಂತೂ ಅದ್ಭುತ ಅದ್ಭುತವಾಗಿರತ್ತೆ ನೋಡಿ. ಸಖತ್ತಾಗೈತೆ ಈ ಕಲರ್ನು, ನಿಮಗೆ ಸಿಗದೇ ಇಲ್ಲ ಪ್ಯಾಟೆಗೆ ಹೋದ್ರೂ. ನಾವು ಅಲ್ಲೇ ಹೋಗಿ ತಗೊಬತ್ತೀವಿ. ನೋಡಿ ಯಾರಿಗಿಷ್ಟ ಇದು?
ಅದೆಲ್ಲ ಇರ್ಲಿ ಕಣಪ್ಪ, ಏನ್ ರೇಟ್ ಇದು? ಒಂದು 500 ರೂಪಾಯಿ ಅದ?
ಹಾಂ, ಏನಮ್ಮ ಹೇಳ್ತಿದ್ದೀಯ ನೀನು? 500 ರೂಪಾಯಿನಾ? 500 ರೂಪಾಯಲ್ಲಿ ಏನು ಬಂದದಮ್ಮ ಈಗಿನ ಕಾಲದಲ್ಲಿ? ಅದು 1,500 ರೂಪಾಯಿ ಸೀರೆ ಕಣಮ್ಮ.
ಆಹಾ, ನನಗೇನೆ ಟೊಪ್ಪಿ ಹಾಕೋಗ್ ನೋಡ್ಬೇಡ ಕಣ ಪುಣ್ಯಾತ್ಮ. ನಾನು ಓದಿಲ್ಲ ಅಂದ್ರೂ ಇಂಥ ಸೀರೆಗೆ ಇಂಥದ್ದೇ ಬೆಲೆನೇ ಅಂತ ನನಗೂ ಗೊತ್ತು. ಹಾ, ನನಗೂ ಬೇಡ ನಿನಗೂ ಬೇಡ. ಹಾ, ನಾನು ನೋಡ್ ಮತ್ತೆ 650 ರೂಪಾಯಿ ಕೊಡ್ತೀನಿ. ಹಾ ತಗೊಂಡೋಗು. ನಾವು ಗೌರಿ ಹಬ್ಬನ ಚೆನ್ನಾಗ್ ಮಾಡ್ತೀನಿ, ನೀನು ಹಾ ಗಣೇಶ ಹಬ್ಬ ಚೆನ್ನಾಗ್ ಮಾಡು. ಏನಪ್ಪ ನಂಗೂ ಬೇಡ ನಿಂಗೂ ಬೇಡ ಅಂತ 150 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದೀನಿ, ಸರಿ ಆಯ್ತಾ?
ಇಲ್ಲಿಲ್ಲಮ್ಮ, ಹಂಗೆಲ್ಲ ಬರಕಿಲ್ಲ. ನಮಗೇನೆ 150 ರೂಪಾಯಿ ಸಿಗೋದು ಕಷ್ಟ. ಆಗಕ್ಕಿಲ್ಲ ಆಗಕ್ಕಿಲ್ಲ, ಬ್ಯಾಡ್ ಬಿಡಿ.
ಅಯ್ಯೋ ಬೇಡ ಅಂದ್ರೆ ತಗೊಂಡೋಗು. ಲೇ ಪದ್ದಿ ರಾಜಿ ಕೊಟ್ರೆ ಹಾ ಇವನ ಹತ್ರ ಸೀರೆ ತಗೊಳ್ಳೋದೇ ಬೇಡ, ಇನ್ನೇನು ಬೇರೆಯವ್ರು ಇನ್ ಯಾರು ಬರೋದೇ ಇಲ್ವಾ? ಹೋಗ ಅಯ್ಯೋ.
ಅಯ್ಯೋ, ಮೊದಲೇ ವ್ಯಾಪಾರ ಇಲ್ಲ, ಇವ್ರು ಬೇಡ ಅಂದ್ಬಿಟ್ರೆ ಕಷ್ಟ ಆಗೋಗುತ್ತೆ. ಏನೋ ಅಪ್ಪ, ಒಂದು 200 ರೂಪಾಯಿ 200 ರೂಪಾಯಿ ಲಾಭ ಮಾಡ್ಕೊಳ್ಳೋಣ, ಹಳ್ಳಿ ಹೆಂಗಸ್ರಲ್ವಾ ಅಂತ ಯೋಚನೆ ಮಾಡ್ತಿದ್ರೆ ಇವ್ರು ನೋಡಿದೆ ನಾನು ತೊಗೊಂಬಂದಿರೋ ರೇಟ್ಗಿಂತ ಬರೀ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾವ್ರೆ. ಏನಪ್ಪ ಮಾಡೋದು?
ಹಾ ಹೌದೌದು, ನಮ್ಮ ಪುಟ್ಟಕ್ಕ ಹೆಂಗ್ ಹೇಳ್ತಾಳೋ ಹಂಗೆ ಕೇಳ್ತೀವಿ ನಾವು. ಹಾ ತಗೊಳಪ್ಪ, ನಿನ್ ಸೀರೆ ಬೇಡ. ಏ ಏನು ಇವರಿಬ್ರು ಬೇಡ ಅಂತಾರೆ? ಸೀರೆ ಇಷ್ಟೊಂದು ಚೆನ್ನಾಗೈತೆ, ಪಟ್ಟಣದಲ್ಲಿ ಇಷ್ಟು ಕಡಿಮೆ ಕಡಿಮೆಗೆ ಸಿಗೋದೇ ಇಲ್ಲ, ಅಂತದ್ರಲ್ಲಿ ಬೇಡ ಅಂತವ್ರಲ್ಲೇ.
ಲೇ, ನಿಂಗೆ ಗೊತ್ತಿಲ್ಲ ಅಲ್ವೇ? ಏ, ಅವ್ರ ಬುದ್ಧಿ ನೋಡು ಹಂಗೆಯ. ಹಂಗೆಲ್ಲ ಮಾಡಿದ್ರೆ ರೇಟ್ ಕಮ್ಮಿ ಮಾಡ್ತಾರೆ. ಆವಾಗ ನಾವು ಕೇಳೋ ಬೆಲೆಗೆ ಕೊಡೋದು. ಇಲ್ಲಾಂದ್ರೆ ಕೊಟ್ಟಾರ ಅವರು ಸುಮ್ಮನೆ ಕೊಡಕ್ಕಿಲ್ಲ, ನಮ್ಗೇನೆ ಟೋಪಿ ಹಾಕೊಂಡು ನೋಡ್ತಾರೆ. ಏ, ನೀನಂತ ಪೆದ್ದಿ ಕರ್ಕೊಂಡು ಹೋದ್ರೆ ಲೇ ಪದ್ದಿ ಸರಿ ಹೋಯ್ತದೆ ಕಂಡೆ. ಪೆದ್ದಿ ಅಂತ ಇಡ್ಬೇಕು ಕಲೆ ನಿಂಗೆ.
ಏ ಅಮ್ಮೋ, ಬೇಡ ಕಣಮ್ಮ, ನನಗೂ ಬೇಡ ನಿನಗೂ ಬೇಡ. ಒಂಚೂರು 750 ರೂಪಾಯಿ ಮಾಡ್ಕೊಟ್ಬಿಡು.
ಆ, 750 ರೂಪಾಯಿ? ಇಲ್ಲ, ಬೇಡ. 500 ರೂಪಾಯಿ ಕೊಡ್ತೀವಿ, ಕೊಡಲ್ವೇ ಹೇಳು ಲಾಸ್ಟ್.
ಹಾಂ, 500 ರೂಪಾಯಿನಾ? ಅಯ್ಯಯ್ಯೋ, ಬೇಡಮ್ಮ ಬೇಡಮ್ಮ. ನಾನು ಅಲ್ಲಿಂದ ಇಲ್ಲಿಗೆ ಪೆಟ್ರೋಲ್ ಹಾಕಿಸ್ಕೊಂಡಿದ್ದು, ನಾನು ಅಲ್ಲಿಂದ ಇಲ್ಲಿ ಕೂಕೊಂಡು ಮಾರ್ಕೊಂಡು ನಾ ಕಷ್ಟಪಟ್ಟೆಲ್ಲ ಮಾಡಿರ್ತೀನಲ್ಲಮ್ಮ. ನನಗೂ ಬೇಡ ನಿನಗೂ ಬೇಡ, ಮೊದ್ಲಿನ ರೇಟ್ಗೆ ಬರ್ತೀನಿ. ಹಾಂ, ಹಾಕೊಳ್ಳಿ. ಹಾಂ, ಸರಿ ಆಯ್ತಾ?
ಹಾ, ಹಂಗ್ ಬಂದಲ್ಲ ದಾರಿಗೆ. ಆ, ನೀ ಸರಿ ಬಿಡಪ್ಪ ನೀನು. ಮತ್ತೆ ನಮ್ಗೆ ಏನಾದ್ರು ಟೋಪಿ ಹಾಕಕ್ ಬಂದ್ರೆ ಇದ್ರಲ್ಲಿ ಕಲರ್ ಪಲ್ಲರ್ ಹೋಗ್ಲಿ, ಆಮೇಲೆ ಐತೆ ನಿನಗೆ. ಈ ಕಡೆ ಹಳ್ಳಿಗೆ ತಲೆ ಹಾಕು ಮಲಿಕೋಬಾರ್ದು ನೀನು, ಹಂಗ್ ಮಾಡಕ್ ಬಿಡ್ತೀನಿ.
ಆ, ಇಲ್ಲ ಕಣಮ್ಮ, ಇಲ್ಲ ಕಣಮ್ಮ, ಅದ್ರಲ್ಲಂತೂ ಮೋಸ ಮಾಡೋಕ್ಕಿಲ್ಲ ನಾವು. ಬಣ್ಣ ಗಿಣ್ಣ ಅದ್ರೆಲ್ಲ ಎಲ್ಲ ಕ್ವಾಲಿಟಿ ಚೆನ್ನಾಗಿರೋದನ್ನ ನೋಡ್ಕೊಂಡು ತಗೊಬರೋದು. ಬೇಕಾದ್ರೆ ಇದೊಂದ್ಸಲಿ ಹಾಕೊಂಡು ನೋಡಿ, ಗೊತ್ತಾಗತ್ತೆ. ನೀರು ಗಜ್ಜಿತಿರಲ್ಲ, ಗೊತ್ತಾಗತ್ತೆ ನಿಮ್ಗೇನೆ.
ಇನ್ನೇನ್ರೆ, ನೀವು ತಗೊಂಡಿರೋ ಸೀರೆ ಎಲ್ಲ ಇಷ್ಟ ಆಯ್ತಾ ಹೆಂಗೆ? ಹ್ಞೂ ಕಣ್ಪುಟ್ಟಕ್ಕ, ನಂಗಂತೂ ಬಲೂ ಖುಷಿ ಐತೈತೆ. ಆ, ನಂಗಂತೂ ತುಂಬಾ ಇಷ್ಟ ಆಯ್ತು, ನಾನು ಇದನ್ನೇ ತಗೋತೀನಿ. ಹಾ, ಸರಿ ಸರಿ. ಹಾ ಲೇ, ನಿಮ್ಗೆ ಯಾರ್ಯಾರ ಹತ್ರ ದುಡ್ಡು ಐತೋ ಇಲ್ವೋ ಹೇಳ್ಬಿಡಿ, ಅದನ್ನು ನಾನೇ ಸೇರಿಸ್ಕೊಂಡು ತಗೊಂಬಂದು ಕೊಟ್ಬಿಡ್ತೀನಿ. ಹಾ, ಮುಂದಕ್ಕೆ ಆಮೇಲೆ ನೀವು ನನ್ ಕೊಡೋರಂತೆ, ಸರಿನಾ? ಸರಿ ಕಣಕ್ಕ, ಆತು. ಮುಂದುವರಿಯುತ್ತದೆ ಫ್ರೆಂಡ್ಸ್. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ವಿಡಿಯೋನ ಆದಷ್ಟು ಶೇರ್ ಮಾಡಿ.